ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. dhanraj ಬಿಗ್ ಬಾಸ್ಗೆ ಬಂದಿದ್ದ ದಿನವೇ ಎಲ್ಲರೂ ಶಾಕ್ ಆಗಿದ್ರು. ಏನ್ ಗುರು ಇವನು ಬಿಗ್ ಬಾಸ್ಗೆ ಬಂದ ಅಂತ ಎಲ್ಲರೂ ಮಾತನಾಡಿಕೊಂಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ವಿಡಿಯೋ ಮಾಡೋದು ಬಿಟ್ರೆ ಬೇರೇನು ಕಂಟೆಂಟ್ ಕೊಡ್ತಾರೆ ಅಂತಾನೆ ಕಮೆಂಟ್ ಮಾಡಿದ್ರು. ನೋಡೋಣ ಯಾರ್ಯಾರ ಟ್ಯಾಲೆಂಟ್ ಹೇಗಿದೆಯೋ, dhanraj ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕಮಾಲ್ ಮಾಡಬಹುದು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದೇನ್ ಕಮಾಲ್ ಮಾಡಿದ್ದಾರೋ ದೇವರೇ ಬಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವರ ಪರ್ಫಾರ್ಮೆನ್ಸ್ ಯಾವತ್ತೂ ಕೂಡ ಹೇಳ್ಕೊಳ್ಳೋ ಲೆವೆಲ್ಗೆ ಮುಟ್ಲೇ ಇಲ್ಲ. ಇವರನ್ನ ಕರ್ಕೊಂಡ್ ಬಂದಿದ್ದು ಜನರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಕಾಮಿಡಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾರೆ ಅಂತ. ಆದ್ರೆ ಕಾಮಿಡಿ ಇರ್ಲಿ, ಇವರ ಮಾತು ಇವರ ನಿರ್ಧಾರ ದೇವರೇ ಬಲ್ಲ. ಶೋಭಾ ಶೆಟ್ಟಿಗೆ ಅದ್ಯಾಕ್ ಕಳಪೆ ಕೊಟ್ರೋ ಏನೋ, ಯಾವ ಕಾರಣಕ್ಕೆ ಕೊಟ್ಟೆ ಅನ್ನೋದು ಇವರಿಗಾದ್ರೂ ಗೊತ್ತಿದೆಯೋ ಇಲ್ವೋ. ಯಾಕಂದ್ರೆ dhanraj ಕೊಡೋ ಕಾರಣಗಳು ನಿಜಕ್ಕೂ ಕಾಮಿಡಿ ಅನ್ಸುತ್ತೆ. ಅದರಲ್ಲೂ ಶೋಭಾ ಹೋಗಿ ಹೋಗಿ ಈತನ ಮುಂದೆ ಒಂದಿಷ್ಟು ಮಾತು ಹೇಳ್ಕೊಂಡಿದ್ರು. ಈ ವಾರ ನನಗೇನಂತ ಹೇಳ್ಕೊಳ್ಳೋ ಟಾಸ್ಕ್ ಸಿಗಲಿಲ್ಲ, ಹೀಗಾಗಿ ನಾನೇ ಕಳಪೆ ಬೋರ್ಡ್ ಹಾಕೋಬೇಕು ಅನ್ನಿಸ್ತಿದೆ ಅಂತ ಕ್ಯಾಶುವಲ್ ಆಗಿ ಮಾತನಾಡುವಾಗ ಹೇಳಿದ್ರು. ಅಷ್ಟೇ ಅಲ್ಲ, ಜೊತೆಗೆ ಇನ್ನೂ ಒಂದು ಮಾತು ಹೇಳಿದ್ರು. ಈ ವಾರ ಬಹುತೇಕರು ಏನೂ ಮಾಡಿಲ್ಲ, ಯಾರ ಪರ್ಫಾರ್ಮೆನ್ಸು ಇರ್ಲಿಲ್ಲ ಅಂತ ಹೇಳಿದ್ರು. ಆದ್ರೆ dhanraj ಕೊಟ್ಟಿದ್ದು ಮಾತ್ರ ಶೋಭಾಗೆ. dhanraj ಬಗ್ಗೆ ಒಂದಿಷ್ಟು ವಿಷಯ ಹೇಳೋಣ ಅಂತ ಬಂದಿದ್ದೇವೆ. ಅದನ್ನೆಲ್ಲ ನಿಮ್ ಮುಂದೆ ಹೇಳೋದಿಕ್ಕೂ ಮೊದಲು ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮಿಗಿರೆ dhanraj ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದಲೂ ಇವರ ಬಗ್ಗೆ ಇದ್ದ ಒಂದೇ ಒಂದು ಕಂಪ್ಲೇಂಟ್ ಅಂದ್ರೆ ಅದೇನ್ ಮಾತನಾಡ್ತಾರೋ ಅವರಿಗೆ ಗೊತ್ತಾಗಲ್ಲ ಅಂತ. ಸರಿಯಾಗಿ ಮಾತನಾಡೋದಿಕ್ಕೆ ಬರಲ್ಲ, ಎದುರಾಳಿಗಳು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡೋದಿಕ್ಕೂ ಬರಲ್ಲ ಅಂತ. ಇದು ನಿಜವೂ ಬಿಡಿ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಇತರೆ ಸ್ಪರ್ಧಿಗಳು ಹೇಳೋದಿಕ್ಕೂ ಅವರು ಮಾಡೋದಿಕ್ಕೂ ಸರಿಯಾಗೇ ಇದೆ. ಯಾವುದೇ ಒಂದು ತಮ್ಮ ನಿರ್ಧಾರ ಹೇಳಬೇಕು ಅಂತ ಹೋದ್ರೆ ಅದೇನ್ ಹೇಳ್ತಾರೋ ದೇವ್ರೇ ಬಲ್ಲ. ಸಣ್ಣ ಪುಟ್ಟ ಸಿಲ್ಲಿ ವಿಷಯ ಇಟ್ಕೊಂಡು ರೀಸನ್ ಕೊಡ್ತಾರೆ. ಎಲಿಮಿನೇಷನ್ ಮಾಡೋದಿರ್ಲಿ, ಕಳಪೆಗೆ ಕಾರಣ ಕೊಡೋದಿರಲಿ, ಅಥವಾ ತಮ್ಮ ಬಗ್ಗೆ ತಾವೇ ಸಮರ್ಥನೆ ಮಾಡ್ಕೊಳ್ಳೋದಿರಲಿ, ಎಲ್ಲ ವಿಷಯದಲ್ಲೂ ಎಡವಿದ್ದೇ ಜಾಸ್ತಿ. ಇನ್ನೊಬ್ಬರ ಬಗ್ಗೆ ಏನೋ ಒಂದು ಹೇಳೋದಿಕ್ ಹೋಗ್ತಾರೆ, ಆಮೇಲೆ ಅವರು ತಿರುಗಾ ಮುರುಗಾ ಪ್ರಶ್ನೆ ಮಾಡಿದ್ರೆ ಆನ್ಸರೇ ಇರಲ್ಲ. ಒಮ್ಮೊಮ್ಮೆ dhanraj ಮಾಡೋದು ನೋಡಿದ್ರೆ ಇಷ್ಟೊಂದು ದಡ್ಡನ ಅಂತ ಅದೆಷ್ಟೋ ಮಂದಿ ಮಾತನಾಡಿದ್ದು ಇದೆ. ಜನ ಮಾತಾಡೋದಿರ್ಲಿ, ಬಿಗ್ ಬಾಸ್ ಮನೆಯಲ್ಲಿರೋ ಹಲವು ಸ್ಪರ್ಧಿಗಳೇ ಈ ರೀತಿ ಮಾತನಾಡಿದ್ದು ಇದೆ. ಆತ್ಮೀಯರೇ, ಈಗ ನಿನ್ನೆ ನಡೆದ ವಿಷಯಕ್ಕೆ ಬರ್ತೀವಿ. ಶೋಭಾ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಸ್ವಲ್ಪ ಕ್ಲೋಸ್ ಆಗಿರೋದು ಅಂದ್ರೆ ಅದು ಇಬ್ಬರ ಜೊತೆಗೆ ಮಾತ್ರ. ಒಬ್ರು ಹನುಮಂತ, ಇನ್ನೊಬ್ರು dhanraj. dhanraj ಅವರು ಶೋಭಾ ಶೆಟ್ಟಿಯವರ ಹುಟ್ಟೂರಿನವರೇ, ಇಬ್ಬರು ಸಹ ತುಳುನಾಡಿನವರೇ. ಹಾಗೇನೋ ಅಥವಾ ಒಳ್ಳೆ ಜನ, ಪ್ಯೂರ್ ಹಾರ್ಟ್ ಇರೋರು ಅಂತ ಸ್ನೇಹ ಬೆಳೆಸಿದ್ರೋ ಗೊತ್ತಿಲ್ಲ, ಇವರಿಬ್ಬರ ಜೊತೆ ತುಂಬಾ ಕ್ಲೋಸ್ ಆಗಿದ್ರು. ಶೋಭಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬರುವಾಗ ಕೊಟ್ಟ ಬಿಲ್ಡಪ್ಗೂ ಈಗ ಇರೋದಿಕ್ಕೂ ತುಂಬಾನೇ ಬದಲಾವಣೆ ಆಗಿದೆ. ತೆಲುಗು ಬಿಗ್ ಬಾಸ್ನಲ್ಲಿ ಬಿರುಗಾಳಿ ಎಬ್ಸಿದವರು ಇಲ್ಲಿ ಏನೋ ಒಂದು ಮಾಡಿಬಿಡ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಎಲ್ಲ ಠುಸ್ಸಾಗಿದೆ.
ಅದು ಅವರ ವೈಯಕ್ತಿಕ. ಬಿಗ್ ಬಾಸ್ಗೆ ಬಂದು ಎರಡು ವಾರ ಆಗಿದೆ ಅಷ್ಟೇ, ಇನ್ನು ಆರು ವಾರದ ಆಟ ಬಾಕಿ ಇದೆ. ಹೀಗಾಗಿ ಈಗಲೇ ಏನ್ ಹೇಳೋದಿಕ್ಕಾಗಲ್ಲ. ಆದ್ರೆ ಶೋಭಾ ಒಬ್ರೇ ಡಲ್ ಆಗಿಲ್ಲ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿದ್ದ ಬಹುತೇಕರು ಸಪ್ಪೆ ಹೊಡಿತಿದ್ರು. ಮಂಜು, ಮೋಕ್ಷಿತಾ, ರಜತ್ ಮತ್ತು ತ್ರಿವಿಕ್ರಮ್ ಬಿಟ್ರೆ ಬೇರ್ಯಾರೂ ಕಾಣಿಸಿಕೊಳ್ಳೇ ಇಲ್ಲ. ಐಶ್ವರ್ಯ ಅಂತೂ ಇದ್ರೋ ಇಲ್ವೋ ಅನ್ನೋದೇ ಗೊತ್ತಾಗ್ಲಿಲ್ಲ. ಕಳಪೆ ಕೊಡ್ತೀನಿ ಅಂತ ಹೋದ್ರೆ ಐದಾರು ಜನರಿಗೆ ಕಳಪೆ ಕೊಡಬೇಕಿತ್ತು. ಆತ್ಮೀಯರೇ, dhanraj ಜೊತೆ ಏನ್ ಮಾತನಾಡಬೇಕು ಏನ್ ಬಿಡಬೇಕು ಅನ್ನೋದನ್ನ ಬಿಗ್ ಬಾಸ್ ಮನೆಯಲ್ಲಿದ್ದವರು ಇನ್ಮೇಲೆ ಯೋಚನೆ ಮಾಡಿ ಮಾತನಾಡಬೇಕು. ಯಾಕಂದ್ರೆ ಅವರು ಬರೀ ಏನೇ ಹೇಳ್ಕೊಂಡ್ರು ಅದನ್ನೇ ಕಾರಣ ಕೊಡ್ತಾರೆ. ಈಗ ಶೋಭಾಗೆ ಆಗಿದ್ದೂ ಇದೆ. ಸ್ನೇಹಿತ ಅಂತ ಈ ವಾರ ನಾನು ಏನೂ ಆಟ ಆಡೋದಕ್ಕೆ ಚಾನ್ಸ್ ಸಿಗ್ಲಿಲ್ಲ ಅಂತ ಹೇಳ್ಕೊಂಡಿದ್ರು. ಜೊತೆಗೆ ಯಾರೂ ಸಹ ಏನೂ ಆಡ್ಲಿಲ್ಲ ಅಂತಾನೂ ಹೇಳ್ಕೊಂಡಿದ್ರು. ಆದ್ರೆ ಇದೇ ಮಾತನ್ನ ಇಟ್ಕೊಂಡು ಶೋಭಾಗೆ ಕಳಪೆ ಕೊಟ್ಟಿದ್ದಾರೆ. ಹೇಗೋ ಶೋಭಾ ಅವರೇ ಹೇಳಿದ್ದಾರೆ ನಾನೇನೂ ಆಟ ಆಡಿಲ್ಲ ಅಂತ. ಇದೇ ಬೆಸ್ಟ್ ಅಂದ್ಕೊಂಡು ಕಳಪೆ ಕೊಟ್ಟರೋ ಏನೋ ದೇವ್ರಾಣೆ ಗೊತ್ತಿಲ್ಲ. ಶೋಭಾಗೆ ಕಳಪೆ ಸ್ಥಾನ ಕೊಟ್ಟಿದ್ದು ಬಿಗ್ ಬಾಸ್ ಮನೆಯಲ್ಲಿರೋರಿಗೇನೆ ಶಾಕ್ ಆಗಿದೆ. ಯಾಕಂದ್ರೆ ಶೋಭಾಗಿಂತ ಕಳಪೆ ಸ್ಥಾನದಲ್ಲಿರೋರು ತುಂಬಾ ಜನ ಇದ್ರು. ಐಶ್ವರ್ಯ, ಶಿಶಿರ್, ಚೈತ್ರ, ಗೌತಮಿ, ಗೋಲ್ಡ್ ಸುರೇಶ್ ಅಲ್ಲಿ ಯಾರಿಗಾದ್ರೂ ಕಳಪೆ ಕೊಡಬಹುದಿತ್ತು. ಅಂದ್ರೆ ಇವರು ಯಾರಿಗಿಂತಲೂ ಶೋಭಾ ಕಳಪೆ ಸ್ಥಾನದಲ್ಲಿ ಇರ್ಲಿಲ್ಲ. ಎಲ್ಲಾ ಕಡೆ ಶೋಭಾ ಕಾಣಿಸಿಕೊಂಡಿದ್ರು. ಆದ್ರೆ dhanraj ಅದ್ಯಾಕ್ ಕಳಪೆ ಕೊಟ್ರೋ ಯಾರೊಬ್ಬರಿಗೂ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿದ್ದವರೇ ಶಾಕ್ ಆಗಿದ್ದಾರೆ. ಆತ್ಮೀಯರೇ, ಇದೇ ಕಾರಣಕ್ಕೆ ನಾವು ಮೊದಲೇ ಹೇಳಿದ್ದು, dhanrajಗೆ ಒಂದೊಳ್ಳೆ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಬರಲ್ಲ, ಕೊನೆಗೆ ತಾವೇ ತಗೊಂಡ ನಿರ್ಧಾರವನ್ನ ಸಮರ್ಥಿಸಿಕೊಳ್ಳೋದಿಕ್ಕೂ ಬರಲ್ಲ. ಮನ್ಸಿಗೆ ತೋಚಿದನ್ನ ಹೇಳ್ಬಿಡ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋ ಲೆಕ್ಕಾಚಾರ ಮಾಡೋದಿಕ್ಕೂ ಬರಲ್ಲ. ನಿಜ ಹೇಳಬೇಕು ಅಂದ್ರೆ ಹನುಮಂತ ಬಂದ ಮೇಲೆಯೇ dhanraj ಸ್ವಲ್ಪ ಕಾಣಿಸ್ಕೊಳ್ತಿರೋದು, ಹನುಮಂತನಿಂದಾಗಿಯೇ ಜನರಿಗೆ ಗೊತ್ತಾಗ್ತಿರೋದು. ಹನುಮಂತ ಇಲ್ದಿದ್ರೆ ಇಂಥ ಒಬ್ಬ ಆಟಗಾರ ಇದ್ದಾರ ಅನ್ನೋದನ್ನು ಜನ ಮರೆತ್ ಬಿಡ್ತಾ ಇದ್ರೋ ಏನೋ. ಅಷ್ಟೇ ಅಲ್ಲ, ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳಿಯೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ ಬಿಡಿ. ಯಾಕಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇದ್ದವರೇ dhanraj. ಇದೇ ರೀತಿ ಆಟ ಆಡ್ತಿದ್ರೆ ಇನ್ನೊಂದು ಮೂರು ವಾರದಲ್ಲಿ dhanraj ಮನೆಗೆ ಹೋಗೋದು ಖಾಯಂ. ಆತ್ಮೀಯರೇ, dhanraj ಬಗ್ಗೆ ನಿಮಗೆ ಏನ್ ಅನ್ನಿಸ್ತು? dhanraj ತೆಗೆದುಕೊಳ್ಳೋ ನಿರ್ಧಾರದ ಬಗ್ಗೆ ನಿಮಗೆ ಏನ್ ಅನ್ನಿಸ್ತಿದೆ? ಶೋಭಾಗೆ ಕಳಪೆ ಕೊಟ್ಟಿದ್ದು ಸರಿನಾ ತಪ್ಪ? ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.